ಧರ್ಮಗುರುಗಳಾದಂಥವ್ರು ಅವರ ಪಕ್ಷದ ಆಂತರಿಕ ವಿಚಾರದಲ್ಲಿ ಮೂಗು ತೂರಿಸೋದು ಅಷ್ಟೊಂದು ಸರಿಯಲ್ಲ ಅಂತ ನನಗೆ ಇಚ್ಛೆ ಪಡ್ತೀನಿ. ನಾನಂತೂ ನನ್ನ ಸರ್ಕಾರಕ್ಕೆ ಇಚ್ಛೆ ಪಡ್ತೀನಿ, ನೀವು ಯಾರನ್ನಾರು CM ಮಾಡಿಕೊಡ್ರಿ, ಯಾರಾದರೂ DCM ಮಾಡಿಕೊಡ್ರಿ, ನಮ್ಮ ಸಮುದಾಯದ ಮಕ್ಕಳಿಗೆ, ನಮ್ಮ ಸಮುದಾಯದ ವಿದ್ಯಾರ್ಥಿಗಳು ಬೇಕಾಗಿರ್ತಕ್ಕಂಥ ಮೀಸಲಾತಿಯನ್ನು ಕೊಟ್ಟು ಪುಣ್ಯ ಕಟ್ಕೊಡ್ರಿ ಅಂತೇಳಿ ಇಷ್ಟನ್ನು ಮಾತ್ರ ಕೇಳಕ್ಕೆ ಇಚ್ಛೆ ಪಡ್ತೀನಿ. ಯಾವುದೇ ಕಾರಣಕ್ಕೂ ಧರ್ಮಗುರುಗಳಾದಂಥವ್ರು ಅವರ ಪಕ್ಷದ ಆಂತರಿಕ ವಿಚಾರದಲ್ಲಿ ಮೂಗು ತೂರಿಸೋದು ಅಷ್ಟೊಂದು ಸರಿಯಲ್ಲ ಅಂತ ನನಗೆ ಇಚ್ಛೆ ಪಡ್ತೀನಿ. ನಾನಂತೂ ನನ್ನ ಸರ್ಕಾರಕ್ಕೆ ಇಚ್ಛೆ ಪಡ್ತೀನಿ, ನೀವು ಯಾರನ್ನಾರು CM ಮಾಡಿಕೊಡ್ರಿ, ಯಾರಾದರೂ DCM ಮಾಡಿಕೊಡ್ರಿ. ನಾನು ಕೂಡಲ ಸಂಗಮದಿಂದ ಪಾದಯಾತ್ರೆ ಶುರು ಮಾಡೋಕ್ಕೆ ಮುಂಚಿತವಾಗಿ ನನಗೆ ಎಲ್ಲೇ ಒಂದು ಕಡೆ ಮುಖ್ಯಮಂತ್ರಿಗಳು ಈ ನಮ್ಮ ಸಮುದಾಯಕ್ಕೆ ಆಗಬೇಕು ಅನ್ನುವಂಥದ್ದು ಒಂದು ಭಾವನೆ ಇತ್ತು. ಪಾದಯಾತ್ರೆ ಶುರು ಮಾಡಿದ್ಮೇಲೆ ನಾನೊಂದು ಪ್ರತಿಜ್ಞೆ ಮಾಡಿದ್ದೀನಿ, ನನಗೆ ಮುಖ್ಯಮಂತ್ರಿ ಸ್ಥಾನಕ್ಕಿಂತ ಮಂತ್ರಿ ಸ್ಥಾನಕ್ಕಿಂತ ನಮ್ಮ ಸಮಾಜಕ್ಕೆ ಮೀಸಲಾತಿ ಬೇಕು ಅಂತ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ. ಆ ನಿಟ್ಟಲ್ಲಿ ಇವತ್ತಿನ ಸರ್ಕಾರ ಇನ್ನೂ ಮೀಸಲಾತಿ ವಿಚಾರದಲ್ಲಿ ಸ್ಪಷ್ಟವಾಗಿ ನಿರ್ಧಾರಕ್ಕೆ ಬಂದಿಲ್ಲ. ನಾನು ಕೂಡಲ ಸಂಗಮದಿಂದ ಪಾದಯಾತ್ರೆ ಶುರು ಮಾಡೋಕ್ಕೆ ಮುಂಚಿತವಾಗಿ ನನಗೆ ಎಲ್ಲೇ ಒಂದು ಕಡೆ ಮುಖ್ಯಮಂತ್ರಿಗಳು ಈ ನಮ್ಮ ಸಮುದಾಯಕ್ಕೆ ಆಗಬೇಕು ಅನ್ನುವಂಥದ್ದು ಒಂದು ಭಾವನೆ ಇತ್ತು. ಪಾದಯಾತ್ರೆ ಶುರು ಮಾಡಿದ್ಮೇಲೆ ನಾನೊಂದು ಪ್ರತಿಜ್ಞೆ ಮಾಡಿದ್ದೀನಿ, ನನಗೆ ಮುಖ್ಯಮಂತ್ರಿ ಸ್ಥಾನಕ್ಕಿಂತ ಮಂತ್ರಿ ಸ್ಥಾನಕ್ಕಿಂತ ನಮ್ಮ ಸಮಾಜಕ್ಕೆ ಮೀಸಲಾತಿ ಬೇಕು ಅಂತ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ. ಆ ನಿಟ್ಟಲ್ಲಿ ಇವತ್ತಿನ ಸರ್ಕಾರ ಇನ್ನೂ ಮೀಸಲಾತಿ ವಿಚಾರದಲ್ಲಿ ಸ್ಪಷ್ಟವಾಗಿ ನಿರ್ಧಾರಕ್ಕೆ ಬಂದಿಲ್ಲ.